ಈಗ ಒಂದೇ ದಿನ ರಿಲೀಸ್ ಆಗ್ತಿರೋದ್ರಿಂದ ಎರಡು ಸಿನಿಮಾಗಳು ಏನ್ ಸಮಸ್ಯೆ ಎದುರಿಸಬಹುದು ಸರ್?
ಏನಿಲ್ಲ, ಅಭಿಮಾನಿಗಳು ಎರಡೂ ನೋಡ್ಬೋದು, ಎರಡಕ್ಕೂ ಪ್ರೋತ್ಸಾಹ ಕೊಡ್ಬೋದು. ಇಲ್ಲ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಅವ್ರು ನೋಡ್ತಾರೆ. ಯಾರು ಅಭಿಮಾನಿಗಳು ಈಗ ಅವರು ಎರಡನ್ನೂ ಪ್ರೋತ್ಸಾಹ ಮಾಡಿದ್ರೆ ಒಳ್ಳೇದು. ಇಲ್ವಾ ಅವರು ಏನು ಮಾಡ್ತಾರೆ, ನನಗೆ ಈ ಪಿಕ್ಚರ್ ಇಷ್ಟ ಇದನ್ನು ನೋಡ್ತೀನಿ, ನನಗೆ ಆ ಪಿಕ್ಚರ್ ಇಷ್ಟ ಅಂತ ಅದನ್ನು ನೋಡ್ತೀನಿ ಅಂತ ಹೇಳ್ಬೋದು. ಬಟ್ ಎರಡೂ ಸಿನಿಮಾ ರಿಲೀಸ್ ಮಾಡೋದು ಸೂಕ್ತ ಅಲ್ಲ. ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು. ಯಾರು ಲೇಟಾಗಿ ಬಂದ್ಬಿಟ್ಟು ಮಾಡ್ತಿರೋದು ಅವರು ಅರ್ಥ ಮಾಡ್ಕೊಬೇಕು. ಇನ್ನು ಮಿಕ್ಕಿದ್ದು ನಾವೆಲ್ಲ ಅಭಿಮಾನಿಗಳು ದೇವರುಗಳು ಬಿಟ್ಟಿರ್ತೀವಿ. ಅವ್ರು ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನಕ್ಕೆ ನಾವು ಬದ್ಧನಾಗಿರ್ಬೇಕು.
ಈ ಚೇಂಬರ್ಗೆ ಏನಂತ ಮನವಿ ಮಾಡ್ತೀರಿ?
ಸರ್, ಎರಡು ಸಿನಿಮಾ ಒಂದೇ ದಿವಸ ಬರಬಾರ್ದು ಅನ್ನೋದು ಒಂದನ್ನು ಕೇಳ್ಕೊಂಡಿದ್ದೀವಿ, ರಿಕ್ವೆಸ್ಟ್.
ರಿಕ್ವೆಸ್ಟ್. ಏನು ಹೇಳ್ತಾ ಇದ್ದಾರೆ ಚೇಂಬರ್?
ಚೇಂಬರ್.
ಅದಕ್ಕೆ ಮೀಟಿಂಗ್ ಇದೆಯಲ್ಲ, ಮೀಟಿಂಗ್ ನಡೀತಾ ಇದೆ ಈಗ. ಕಾರ್ಯಕಾರಿ ಸಮಿತಿ ಮೀಟಿಂಗ್ ನಡೀತಾ, ಮೀಟಿಂಗ್ ಮುಗಿದ್ಮೇಲೆ ನಮ್ಮ ಸಮಸ್ಯೆನ ತಗೊಂಡು ಮಾತಾಡ್ತಾರೆ. ನಿನ್ನೆನೆ ಉಪಾಧ್ಯಕ್ಷರಿಗೆ ಹೇಳಿದೆ, ಅಧ್ಯಕ್ಷರಿಗೆ ಹೇಳಿದೆ. ನಿನ್ನೆ ನಾವು ಊರಲ್ಲಿರಲಿಲ್ಲ, ಅವರು ತೀರ್ಮಾನ ಮಾಡ್ತಾರೆ ಅಂತ ಕಾಣುತ್ತೆ.
ಎಷ್ಟು ಥಿಯೇಟರ್ಗಳು ಪ್ಲಾನ್ ಮಾಡ್ಕೊಂಡು?
ನಾನು ಸುಮಾರು ಹೆಚ್ಚು ಕಡಿಮೆ 75ರಿಂದ 100 ಥಿಯೇಟ್ರ್ ಮಾಡ್ತೀನಿ.
ಸರ್, ಕುಮಾರ್ ಅವರು ಗಾಂಧಿನಗರಕ್ಕೆ ಡಿಸ್ಟ್ರಿಬ್ಯೂಷನ್ ಇರ್ಬೋದು ಅಥವಾ ನಿರ್ಮಾಪಕರು, ಒಂದು ದೊಡ್ಡ ಹೆಸರು, ದೊಡ್ಡ ನಿರ್ಮಾಪಕರು. ಮುಂದಿನ ಪ್ಲಾನ್ಗಳು ಏನು? ಯಾಕೆ ಸುಮ್ಮನೆ ಆಗ್ಬಿಟ್ರ ಕುಮಾರ್ ಅವರು?
ಇಲ್ಲ, ಖಂಡಿತ ಪ್ಲಾನ್ ಮಾಡಿದ್ರೆ ಆಗಸ್ಟಲ್ಲಿ ಪಿಕ್ಚರ್ಗಳು ಪ್ಲಾನ್ ಮಾಡ್ತಾ ಇದ್ದೀನಿ. ಆಗಸ್ಟಲ್ಲಿ ಒಂದು ಅಷ್ಟು ಒಳ್ಳೆ ಪಿಕ್ಚರ್ಗಳು ಪ್ಲಾನ್ ಮಾಡ್ತಾ ಇದ್ದೀನಿ. ನಿರ್ದೇಶಕರು ಕೆಲವ್ರನ್ನೆಲ್ಲ ಮಾತಾಡಿದ್ದೀನಿ. ಒಂದು 3-4 ಜನನ ನಿರ್ಮಾಪಕರನ್ನ, ಇದು ನಿರ್ದೇಶಕರನ್ನೆಲ್ಲ ಕತೆ ಮಾಡಿಸ್ತಾ ಇದ್ದೀನಿ. ಆಗಸ್ಟಲ್ಲಿ ಅಥವಾ ಸೆಪ್ಟೆಂಬರ್ಲಿ ಖಂಡಿತ ಮುಹೂರ್ತ ಮಾಡ್ತೀನಿ. ನಿಮ್ಮನ್ನೆಲ್ಲಾನು ಕರೆದೇ ಕರಿತೀನಿ. ನಿಮಗೆ ಹೇಳಿದಿರಾ ಏನು ಮಾಡಲ್ಲ.
ಯಾರ ಜೊತೆ ಪ್ಲಾನ್ ಮಾಡ್ತಾ ಇದ್ದೀರಾ ಸರ್? ಆರ್ಟಿಸ್ಟ್
ಈಗ ಡೈರೆಕ್ಟರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ.
ಯಾರು?
ಯೋಗರಾಜ್ ಭಟ್ರ ಹತ್ರ ಮಾತಾಡಿದ್ದೀನಿ, ಫೈನಲ್ ಆಗಿದೆ. ಶಶಿಧರ್ ಅಂತ ಒಬ್ಬ ಡೈರೆಕ್ಟರ್ ಮಾತಾಡಿ ಇಟ್ಟಿದ್ದೀನಿ. ಸಾಯಿ ಪ್ರಕಾಶ್ ಅವ್ರ ಕತೆ ಮಾಡಿಸ್ತಾ ಇದ್ದೀನಿ ಅವ್ರ ಹತ್ರನೂ.
ಓಕೆ.
ಒಂದಷ್ಟು ಆಲೋಚನೆ ಇಟ್ಕೊಂಡಿದ್ದೀನಿ. ಆಲೋಚನೆಯನ್ನು ತರ್ತೀನಿ ಮುಂದೆ, ನಿಮ್ಮ ಮುಂದೆ.
ಯಾರ ತಲೆಯಲ್ಲಿ ಯಾವ ಹೀರೋ
ಇಲ್ಲ, ಅದು ಇನ್ನೂ ಇಲ್ಲ. ಯಾಕಂದರೆ ನಮ್ಮ ಕತೆ ಆದಮೇಲೆ ನಾಯಕ ನಟರ ಹತ್ರ ಹೋಗೋಣ ಅಂತ. ಕತೆ ಆಗದಿರ ನಾಯಕ ನಟರ ಹತ್ರ ಹೋಗೋದು ಸೂಕ್ತ ಅಲ್ಲ. ಕತೆ ರೆಡಿ ಆಗಲಿ. ಕತೆ ರೆಡಿ ಆದಮೇಲೆ ನಾಯಕ ನಟರ ಹತ್ರ ಹೋಗಿ ಯಾರು ಸೂಟ್ ಆಗ್ತಾರೆ ನೋಡಿ. 1 2 3 ಇದ್ದೇ ಇರುತ್ತಲ್ಲ, ಅವ್ರಿಲ್ಲಂದ್ರೆ ಇವರು, ಇವರಿಲ್ಲಂದ್ರೆ ಅವ್ರು ಅಂತಾರೆ. ಇವತ್ತು ಬದಲಾವಣೆ ಆಗಿದೆ, ಮೊದ್ಲಂಗಲ್ಲ. ಇವತ್ತು ಸ್ವಲ್ಪ ಪ್ಯಾನ್ ಇಂಡಿಯಾ, ಆಮೇಲೆ ಜನನೂ ರುಚಿನೂ ಚೇಂಜ್ ಆಗಿದೆ. ಅದಕ್ಕೆ ತಕ್ಕಂತೆ ನಾವು ನೋಡಿಕೊಂಡು ಕತೆ ರೆಡಿ ಆದಮೇಲೆ ಪ್ಲ್ಯಾನ್ ಮಾಡ್ತೀನಿ. ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಹೇಳೇ ಮಾಡೋದು ನಾನು. ನಿಮ್ಮ ಮುಖಾಂತರ ನಾವು ಅಭಿಮಾನಿಗಳು ತೀರಿಸ್ಬೇಕಲ್ಲ ಅವರ.
ಈಗ ಈ ಅಪ್ಪು ಅವ್ರ ಸಿನಿಮಾ ಬರೀ ಕರ್ನಾಟಕ ಮಾತ್ರ ರಿಲೀಸ್ ಆಗುತ್ತಾ, ಹೊರಗಡೆ ಎಲ್ಲ ರಿಲೀಸ್ ಮಾಡೋ ಪ್ಲಾನ್ ಮಾಡಿದ್ರೆ?
ಇಲ್ಲ, ಸದ್ಯಕ್ಕೆ ಕರ್ನಾಟಕ, ಇನ್ನು ಹೊರಗಡೆ ಯಾರು ನನಗೆ ಕಾಂಟ್ಯಾಕ್ಟ್ ಮಾಡಿಲ್ಲ. ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರು ಕೇಳಿದ್ರು ನಾನು ಕೊಡ್ತೀನಿ. ಏನು
ಸರ್, ಅಂಜನಿ ಪುತ್ರದಲ್ಲಿ ನಿಮ್ಗೆ ಯಾವ್ದಾದ್ರು ಅಪ್ಪು ಸರ್ ಜೊತೆಗಿನ ಒಡನಾಟ ಯಾವ್ದಾದ್ರು ನೆನಪಿದ್ಯಾ? ಒಂದು ಮೆಮೊರಬಲ್ ಮೂಮೆಂಟ್ ಅಂತ ಹಂಚ್ಕೊಳೋದಾದ್ರೆ?
ನಮ್ಮ ನಾನು ಅವರು ದೊಡ್ಡ ಮನೆ ಹುಡುಗ ಅಂತ ಪಿಕ್ಚರ್ ರಿಲೀಸ್ ಮಾಡಿದ್ದೆ ನಾನು. ಏನು ಬಾಂಬೆ ಕರ್ನಾಟಕ ಮತ್ತು ಹೈದರಾಬಾದ್ ಆ ಟೂರಲ್ಲಿ ಈ ಪಿಕ್ಚರ್ ನಮಗಾಗಿದ್ದು. ಆ ಬಾಂಬೆ ಕರ್ನಾಟಕ ಮತ್ತು ಹೈದರಾಬಾದ್ ಕಡೆ ನಾನು ತೊಗೊಂಡಿದ್ದೆ. ಆದರೆ ನಮ್ಮ ಸಕ್ಸಸ್ ಒಂದು ಜರ್ನಿ ಇತ್ತು ಅವಾಗ. ಹುಬ್ಳಿ ಟು ಗುಲ್ಬರ್ಗ, ಬೀದರು ಎಲ್ಲ ಹೋಗಿದ್ವಿ. ಆ ಟೈಮಲ್ಲಿ ಆದಂಥ ಒಂದು ಘಟನೆ ಇದು, ಒಂದು ಪ್ರಾಜೆಕ್ಟು.
ಅವ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಹೆಚ್ಚಿಗೆ ನಿಮಗೆ ಎಲ್ಲ ತಿಳ್ಕೊಂಡಿದ್ದೀರ. ಅವರು ಎಷ್ಟು ಧಾರಾಳತನ, ಒಳ್ಳೆತನ ಎಲ್ಲವೂ ತಮಗೆ ಗೊತ್ತಿದೆ. ನಮಗೆ ಆ ಸಿನಿಮಾದಲ್ಲಿ ಒಂದು ಪೈಸೆದು ತೊಂದರೆ ಇಲ್ಲದಂಗೆ ನಮ್ಮ ಸಿನಿಮಾಗೆ ಒಳ್ಳೆ, ಅವ್ರಿಗೆ ಸ್ವಲ್ಪ ಅನಾನುಕೂಲ ಆದರೂ ಅದನ್ನು ಅವರು ತಡ್ಕೊಂಡು ಹೊಟ್ಟೆಲಿ ಹಾಕ್ಕೊಂಡು ನಿರ್ಮಾಪಕರಿಗೆ ಮತ್ತು ಆ ಟೀಮ್ಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಮಗೆ ಸಿನಿಮಾನ ಮುಗಿಸ್ಕೊಟ್ಟು ಒಳ್ಳೇದಾಗಲಿ ಅಂತ ನಮ್ಮ ಜೊತೆಯಲ್ಲಿ ಹಾರೈಸಿದರೆ ಅವ್ರ ಆಶೀರ್ವಾದನೇ ಇವತ್ತು ನಮಗೆ ರಿಲೀಸ್ ಮಾಡೋಕ್ಕೆ ಅವಕಾಶ ಅಂತ ಕಾಣುತ್ತೆ.
ಸರಿ, ರಾಜ್ಕುಮಾರ್ ಅವರು ನಿರ್ಮಾಪಕರ ಅನ್ನದಾತರು ಅಂದಿದ್ರು. ಪುನೀತ್ ಅವರು ಆ ನಿಟ್ಟಿನಲ್ಲಿ ನಿರ್ಮಾಪಕರ ಹತ್ರ ಯಾವ ರೀತಿ ಇರ್ತಾ ಇದ್ರು, ಅವ್ರ ಸಹಕಾರ ಹೇಗಿತ್ತು?
ಸರ್, ಅವ್ರ ಸಹಕಾರ ಅಂದರೆ ಮೊದಲು ಚಿತ್ರ ನಿರ್ಮಾಪಕರಿಗೆ ಫಸ್ಟ್ ನಿಂತ್ಕೊಳ್ತಾರೆ. ಅವರು ತೊಂದರೆ ಆಗಬಾರ್ದು, ವೇಸ್ಟೇಜ್ ಆಗಬಾರ್ದು, ಪಿಕ್ಚರ್ ಚೆನ್ನಾಗಿ ಬರಬೇಕು ಅಂತೇಳಿ ಆ ಒಂದು ಸಪೋರ್ಟ್ ಇದೆ. ಒಬ್ಬ ನಿರ್ಮಾಪಕನಿಗೆ ಆ ರೀತಿ ಸಪೋರ್ಟ್. ಹಿಂದೆ ಇದ್ದಂಥ ನಾಯಕ ನಟರೆಲ್ಲರೂ ಹಂಗೆ ಇದ್ದವರು. ಆ ರೀತಿ ಇವರು ಸರ್ ಹಂಗೆ ಇದ್ದರು. ಯಾರು?
ಪುನೀತ್ ಅವರು.
ಪುನೀತ್ ಅವರು. ಈಗ ನಮ್ಮ ಚಿತ್ರೀಕರಣದ ಸಮಯದಲ್ಲಿ ಅವ್ರ ಮನೇಲಿ ಒಂದು ಘಟನೆ ನಡೀತು, ನಮಗೆಲ್ಲ ಗೊತ್ತಿದೆ. ಅಂಥ ಟೈಮಲ್ಲೂ ನಮಗೆ ಚಿತ್ರೀಕರಣ ಮಾಡಿಕೊಟ್ರು. 90% ಯಾವ ನಾಯಕ ನಟರು ಮಾಡೋದಿಲ್ಲ. ಅಂದರೆ ಕಾಲ ಅಳಿಬೋದು, ತಮ್ಮ ಟೈಮ್ ತಗೊಬೋದು. ಅಂಥ ಟೈಮಲ್ಲೂ ಬಂದು ಆ ಟೀಮ್ಗೆ ತೊಂದರೆ ಆಗಬಾರ್ದು, ಅಷ್ಟೊಂದು ನಿರ್ಮಾಪಕನಿಗೆ ಮತ್ತು ನೂರಾರು ಜನ ಕಾಯ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಒಳ್ಳೆಯ ಗುಣ ಅವರಲ್ಲಿ ಇದ್ದಿದ್ದು. ಅವರ ಆಶೀರ್ವಾದ, ಅವರ ಸಪೋರ್ಟೇ ನನಗೆ ಇವತ್ತು ರಿಲೀಸ್ ಮಾಡೋಕ್ಕೆ ಶಕ್ತಿ ಅಂತ ಹೇಳ್ತೀನಿ. ಇಲ್ಲರೆ ಸುಮ್ಮನೆ ನಮ್ಗೆ ಇವೆಲ್ಲ ಬರಲ್ಲ. ನಾನು 35 ಸಿನಿಮಾ ಮಾಡಿದ್ದೀನಿ, 35 30 ನಾನು ಮಾಡಿದ್ದೀನಿ, ಯಾವುದನ್ನು ನಾನು ಈ ಥರ ಪ್ರಯತ್ನ ಪಟ್ಟಿಲ್ಲ. ಇದು ಅವರ ಸಪೋರ್ಟು, ಅವರ ಆಶೀರ್ವಾದ ಅಂತಲೇ ನಾನು ಭಾವನೆ ಮಾಡಿ ರಿಲೀಸ್ ಮಾಡ್ತಾ ಇದ್ದೇನೆ.
ಕೊನೆಯದಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬೇರೆ ಬೇರೆ ಸಿನಿಮಾಗಳಿಗೆಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸಿನಿಮಾ, ಆ್ಯಕ್ಚುಲಿ ಅವರು ಅವ್ರ ಗಂಡನ ಸಿನಿಮಾ, ಅವ್ರ ಸಿನಿಮಾ ನಿಮ್ಮ ಜೊತೆಗೆ ಒಂದು ಕಾಂಟ್ಯಾಕ್ಟ್ ಅಥವಾ ಮಾಡೋದು ಪ್ಲಾನ್.
ಇಲ್ಲ ಇಲ್ಲ, ನಾನು 2-3 ವರ್ಷದಿಂದ ಊರಲ್ಲಿ ಇರಲಿಲ್ಲ, ಇವತ್ತು ಬಂದಿದ್ದೀನಿ. ಇವತ್ತು ಹೋಗಿ ಮಧ್ಯಾಹ್ನ ಮೇಲೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಅವ್ರ ಸಪೋರ್ಟ್ ನಾವು ಖಂಡಿತ ತೊಗೊಳ್ತೀವಿ, ಅವ್ರ ಬೆಂಬಲ ಬೇಕೇ ಬೇಕು. ಇವತ್ತು
ಚಿತ್ರತಂಡ ಏನಾದರೂ ಇನ್ವಾಲ್ವ್ ಮಾಡ್ಕೊಳೋದಾದ್ರೆ ಸರ್,
ಚಿತ್ರರಂಗದಲ್ಲಿ ಎಲ್ಲರೂ ಬೆಂಬಲ ಇರಲೇಬೇಕು. ನಾನೊಬ್ಬನೇ ಅಂತ ನಡೆಯೋದಿಲ್ಲ ಅದು. ಎಲ್ಲರೂ ಸಪೋರ್ಟ್ ಇದ್ದಾಗ ಮಾತ್ರ ಸಿನಿಮಾ ಆಗೋದು. ನಾನೊಬ್ಬ ನಿರ್ಮಾಪಕ ಅಂದ ತಕ್ಷಣ ಸಿನಿಮಾ ಆಗೋದಿಲ್ಲ. ಎಲ್ಲರ ಸಪೋರ್ಟ್ ಇದ್ದರೆ ಬೆಂಬಲ, ಸಹಾಯ, ಸಪೋರ್ಟು, ಆಶೀರ್ವಾದ ಎಲ್ಲವೂ ಬೇಕು. ಅದು ಎಲ್ಲವೂ ನಾನು ಪಡಿತೀನಿ. ಹೋಗಿ ಅವ್ರ ಹತ್ರ ಮಾತಾಡಿ ಪ್ಲ್ಯಾನ್ ಮಾಡ್ತೀನಿ.
ಚಿತ್ರತಂಡದ ಏನಾದ್ರು ಇನ್ವಾಲ್ವ್ಮೆಂಟ್ ಹೇಗಿರುತ್ತೆ ಅಂತ ಈ ಚಿತ್ರದ ಆಕ್ಟ್ ಮಾಡಿದ್ರು ರಶ್ಮಿಕಾ ಮಂದಣ್ಣ
ಈಗ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರು ಡೈರೆಕ್ಟರ್ ಎಲ್ಲ ಪ್ರೆಸ್ ಮೀಟ್ ಮಾಡೋದು ಆ ಥರ
ಇಲ್ಲ
ಇರ್ಬೋದು,
ಏನಾದ್ರು?
ಇಮ್ಮ, ನಾನು ಕಾಂಟ್ಯಾಕ್ಟ್ ಮಾಡೋಕೆ ಮಾಡ್ತಾ ಇದ್ದೀನಿ. ರಶ್ಮಿಕಾ ಮಂದಣ್ಣ ಟ್ರೈ ಮಾಡ್ತಾ ಇದ್ದೀನಿ. ಅವರು ಈಗ ಚೇಂಜ್ ಆಗಿದಾರಲ್ಲ, ಅವತ್ತು ರಶ್ಮಿಕಾ ಮಂದಣ್ಣ ಅವ್ರು ಬೇರೆ, ಇವತ್ತಿನ ರಶ್ಮಿಕಾ ಮಂದಣ್ಣ ಬೇರೆ. ಇರಲಿ, ಅವರು ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಅವರು ಚೆನ್ನಾಗಿರಲಿ. ನಮ್ಮ ನಟರು ಅಂತ, ನಮ್ಮ ನಾಯಕಿ ಅಂತ ಹೇಳೋಕ್ಕೆ ನಮಗೆ ಒಂದು ಖುಷಿ ಆಗುತ್ತೆ. ನಮ್ಮ ಚಿತ್ರದಲ್ಲಿ ಮಾಡಿದಂಥವ್ರು ಈ ಲೆವೆಲ್ ಇದ್ದಾರೆ ಅಂತ ತಕ್ಷಣ ನಮ್ಗೆ ಅದೊಂದು ಖುಷಿ, ಏನು ತಪ್ಪೇನು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ನಾನು ಬೈಟ್ ತೊಗೊಳಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ. ಮಾಡಿ ಅದನ್ನು ಒಂದು ಪ್ಲಾನ್ ಮಾಡ್ತೀನಿ. ಚಿತ್ರರಂಗದಲ್ಲಿ ಯಾರ್ಯಾರಿದೆ ಅವ್ರೆಲ್ಲರನ್ನೂ ನಾನು ಪ್ರಯತ್ನ ಪಡ್ತೀನಿ, ಮಾಡಲೇಬೇಕು. ಒಂದು ಪ್ರಯತ್ನ ಪಟ್ಟಾಗಲೇ ನಮ್ಮ ಅಭಿಮಾನಿಗಳಿಗೆ ಖುಷಿ ಪಡಿಸೋಂಥ ಕೆಲಸ ಮಾಡ್ತೀನಿ.
Okay,
ಸರಿ, Okay, thank you.
ಓಕೆ ಸರ್, ಒಳ್ಳೇದಾಗಲಿ.
thank you sir.